ಪಟಾಕಿ ಸೌಂಡ್ ಹೆಚ್ಚಿಸ್ಬಿಡು ಮೇಲೆ.
ಡಿ ನಾಗರಾಜಯ್ಯಕ್ಕೆ, ಮಹಾರಾಷ್ಟ್ರ ಶಿವಣ್ಣಕ್ಕೆ.
ಶಿವಶಂಕರಣ್ಣ, ಇಲ್ಲ, ಒಂಚೂರು ಬ್ರಹ್ಮಣ ಸರಿ, ನಿಂತು ನಿಂತ್ಕೊಳ್ಳಿ. ಫ್ರೀಯಾಗಿ ನಿಂತ್ಕೊಳ್ಳೋಣ. ಹಿಂದೆ ನಿಂತ್ಕೊಳ್ಳಿ, ಫ್ರೀಯಾಗಿ ನಿಂತ್ಕೊಳ್ಳಿ. ಬರ್ರಿ, ಹೋಗೋಣ, ಬರ್ರಿ. ಹೋಗೋಣ, ಬರ್ರಿ. ಬರಪ್ಪ ಇಲ್ಲಿ, ಸೈಡ್ ನಿಂತ್ಕೊಳ್ಳಿ. ಬಾ, ಯಾರು ನೀನ್? ಬರ್ರಿ ಈ ಕಡೆ. ಬರ್ರಿ ಇಲ್ಲಿ. ಈ ಕಡೆ ಕಳ್ಸು. ಏ, ಬಾಲು, ಪಟಾಕಿ. ಆಶೀರ್ವಾದ. ಪೇಟ ಹಾಕು, ಅಣ್ಣಾರ್ ಬಂದ್ ಹಾಕು ಪೇಟನ.
ಏ ಪ್ರಕಾಶ್ ಅಣ್ಣ.
ಡಿ ನಾಗರಾಜ
ಡಿ ನಾಗರಾಜ ಡಿ ನಾಗರಾಜ.
ಎಲ್ಲ ಒಳಗೆ ಇದಾಗಿದೆಯಾ ವಾಶ್ರೂಮ್ ಒಳಗೆ? ರಜನಾ, ಸೆಂಟ್ರಲ್ ಬಕೆಟ್ ಎಲ್ಲ ಒಳಗಡೆ ಹಾಕಿ ಐತೆ, ಹಾಕಿದ್ದೀರಾ? ಮತ್ತೆ.
ಜೆ ಡಿ ಎಸ್ ಮುಖಂಡರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಶ್ರೀಯುತ ಮಹಾರಾಷ್ಟ್ರ ಶಿವಣ್ಣ ಅವರ ಅರವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಕುಣಿಗಲ್ನ ಸಾರ್ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಒಳರೋಗಿಗಳಿಗೆ ಹಾಲು, ಹಣ್ಣು, ಬ್ರೆಡ್ಗಳನ್ನು ವಿತರಿಸೋದ್ರ ಮೂಲಕ ಶಿವಣ್ಣ ಅವ್ರಿಗೆ ದೇವರು ಇನ್ನೂ ಹೆಚ್ಚಿನದಾಗಿ ಆಯಸ್ಸು, ಆರೋಗ್ಯ, ಅಧಿಕಾರ ಎಲ್ಲವನ್ನು ಕೊಡ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ಕೇಳ್ತಾ ಇದ್ದೀವಿ. ಇವತ್ತು ಅವ್ರು ಮಾಡ್ತಾ ಇರಕ್ಕಂಥ ಸಮಾಜ ಸೇವೆ ಇರ್ಬೋದು, ಹಲವಾರು ದೇವಸ್ಥಾನಗಳಿಗಿರ್ಬೋದು, ಮತ್ತು ಬಡವ್ರ ಬಗ್ಗರಿಗೆ ಮಾಡ್ತಾ ಇರೋ ಸೇವೆನ ಪರಿಗಣಿಸಿ ಅವ್ರಿಗೆ ಇನ್ನೂ ಹೆಚ್ಚಿನದಾಗಿ ದೇವರು ಆಯುಷ್ಯನ್ನ ಕೊಟ್ಟು ಅವ್ರಿಗೆ ಒಳ್ಳೇದಾಗ್ಲಿ ಅಂತ, ವಿಶೇಷವಾಗಿ ಅವ್ರಿಗೆ ಈ ವರ್ಷ ಅರವತ್ತನೇ ವರ್ಷದ ಹುಟ್ಟುಹಬ್ಬ ಆಗಿರೋದ್ರಿಂದ ಆ, ಅವ್ರಿಗೆ ಅರವತ್ತನೇ ವರ್ಷದ ಹುಟ್ಟುಹಬ್ಬವನ್ನು Kunigal taluk J D S ಘಟಕವು ಅವ್ರಿಗೆ ಅಭಿನಂದನೆ ಅಭಿನಂದನೆ ಹೇಳೋದ್ ಮುಖಾಂತರ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ಇವತ್ತು ಕುಣಿಗಲ್ನ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಒಳರೋಗಿಗಳಿಗೆ ಬ್ರೆಡ್ಡು, ಹಣ್ಣು ಮತ್ತು ಹಾಲನ್ನು ವಿತರಣೆ ಮಾಡೋದ್ರ ಮುಖೇನ ಅವರ ಹುಟ್ಟುಹಬ್ಬವನ್ನು ಅವರ ಪರವಾಗಿ ನಾವೆಲ್ಲ ಆ, ಆ, ಅಭಿಮಾನದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಅವ್ರಿಗೆ ಇನ್ನೂ ಹೆಚ್ಚಿನ ಆ, ಅಧಿಕಾರ ಬಲವನ್ನು ಮತ್ತು ಆಯುಷನ್ನು ಕೊಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.